ಮಲ್ಲಿಗೆಪುರ ಎಂಬ ಹಳ್ಳಿಯಲ್ಲಿ ಲಕ್ಷ್ಮಮ್ಮ ಎಂಬ ಒಬ್ಬ ಅಜ್ಜಿ ತನ್ನ ಚಿಕ್ಕ ಮೊಮ್ಮಗಳ ಜೊತೆ ಬದುಕುತ್ತಿದ್ದಳು. ಸ್ವಲ್ಪ ದಿನಗಳ ಹಿಂದೆ ತನ್ನ ಮಗ ಮತ್ತು ಸೊಸೆಯನ್ನು ಕಳೆದುಕೊಂಡಳು. ಮನೆ ನೋಡಿಕೊಳ್ಳುವವರಿಲ್ಲ. ಆದರೆ ಅವಳ ಮನಸ್ಸು ಮಾತ್ರ ಪರ್ವತದಂತೆ ಬಲವಾಗಿತ್ತು.
ಅಳುವುದರಿಂದ ಮನೆ ನಡೆಯೋದಿಲ್ಲ. ನಾನು ದುಡಿಯಬೇಕು. ಆದ ನಾನು ಏನು ಮಾಡಲಿ? ಈ ವಯಸ್ಸಿನಲ್ಲಿ ನನಗೆ ಯಾರು ಕೆಲಸ ಕೊಡುತ್ತಾರೆ? ನನ್ನ ಕೈಗಳು ನಡುಗುತ್ತಿವೆ. ಒಬ್ಬ ವೃದ್ಧೆಗೆ ಯಾರು ಉದ್ಯೋಗ ಕೊಡುತ್ತಾರೆ?
ಆ ಕ್ಷಣದಲ್ಲಿ ಒಂದು ನೆನಪು ಅವಳ ಮನಸ್ಸಿನಲ್ಲಿ ಮಿಂಚಿನಂತೆ ಹೊಳೆಯಿತು. ತನ್ನ ಮಗ ರಾಘವ ನಗುತ್ತಾ ಹೇಳುತ್ತಿದ್ದ ಮಾತು, ಅಮ್ಮ, ನಿನ್ನ ಇಡ್ಲಿ ಸಾಂಬಾರ್ಗೆ ಹೋಟೆಲ್ ರುಚಿ ಕೂಡ ಸಾಟಿ ಬರಲ್ಲ. ಒಂದು ದಿನ ನೀನು ಅಂಗಡಿ ತೆರೆದರೆ ಜನ ಸಾಲಿನಲ್ಲಿ ನಿಂತುಕೊಳ್ತಾರೆ. ಆ ಮಾತುಗಳು ಅವಳ ಕಿವಿಯಲ್ಲಿ ಮತ್ತೆ ಮತ್ತೆ ಮೊಳಗಿದವು.
ಹೌದು, ನಾನು ಇಡ್ಲಿ ಮಾಡಬಹುದು. ನನ್ನ ಮಗ ಹೆಮ್ಮೆ ಪಡುವ ರುಚಿಯನ್ನು ನಾನು ಜನರಿಗೆ ತೋರಿಸಬಹುದು.
ಅದೇ ಕ್ಷಣದಲ್ಲಿ ಅವಳು ನಿರ್ಧರಿಸಿದಳು, ಮನೆಯ ಪಕ್ಕದ ಸಣ್ಣ ಜಾಗದಲ್ಲಿ ತನ್ನ ಉಳಿತಾಯದ ಹಣದಿಂದ ಒಂದು ಚಿಕ್ಕ ಇಡ್ಲಿ ವ್ಯಾಪಾರ ಆರಂಭಿಸಬೇಕು ಎಂದು. ಅದು ಕೇವಲ ಜೀವನದ ಮೊದಲ ಹೆಜ್ಜೆಯಾಗಿತ್ತು. ಮುಂದಿನ ಬೆಳಗ್ಗೆ ಮನೆಯ ಪಕ್ಕದ ಸಣ್ಣ ಜಾಗದಲ್ಲಿ ಆವಿಯೇರಿದ ಮೊದಲ ಇಡ್ಲಿಯನ್ನು ನೋಡಿ ಲಕ್ಷ್ಮಮ್ಮನ ಕಣ್ಣುಗಳಲ್ಲಿ ಒಂದು ಚಿಕ್ಕ ಹೊಳಪು ಮೂಡಿತು. ತುಂಬಾ ದಿನಗಳ ನಂತರ ಅವಳ ಮುಖದಲ್ಲಿ ನಿಜವಾದ ನಗು ಅರಳಿತು.
ಬನ್ನಿ ಬನ್ನಿ, ಬಿಸಿ ಇಡ್ಲಿ ಸಾಂಬಾರ್, ಬಿಸಿ ಬಿಸಿ ವಡೆ. ಬನ್ನಿ ಬನ್ನಿ, ಬಿಸಿ ಇಡ್ಲಿ ಸಾಂಬಾರ್, ಬಿಸಿ ಬಿಸಿ ವಡೆ.
ಬೆಳಗಿನ ಕೆಲಸಕ್ಕೆ ಹೊಲಗಳಿಗೆ ಹೋಗುತ್ತಿದ್ದ ರೈತರು ಅವಳ ಕೂಗನ್ನು ಕೇಳಿ ತಿರುಗಿ ನೋಡಿದರು. ಅಯ್ಯೋ, ಲಕ್ಷ್ಮಮ್ಮ ಇಡ್ಲಿ ಅಂಗಡಿ ತೆರೆದಿದ್ದಾಳೆ! ಕೆಲವರು ನಿಂತರು, ಕೆಲವರು ಹತ್ತಿರಕ್ಕೆ ಬಂದರು, ಕೆಲವರು ಕೆಲಸಕ್ಕೆ ಹೋಗುವ ಮುನ್ನ ಸ್ವಲ್ಪ ತಿನ್ನೋಣ ಎಂದು ಕುಳಿತರು.
ಅಯ್ಯೋ, ರುಚಿ ಅದ್ಭುತ! ಮತ್ತೆ ಬೆಲೆಯೂ ಕಡಿಮೆ ಅಲ್ವಾ? ಹೋಟೆಲ್ನಲ್ಲಿ ಕೊಡೋ ದರಕ್ಕಿಂತ ಅರ್ಧಕ್ಕಿಂತಲೂ ಕಡಿಮೆ. ಇಷ್ಟು ರುಚಿ, ಇಷ್ಟು ಕಡಿಮೆ ಬೆಲೆ! ಲಕ್ಷ್ಮಮ್ಮ, ನೀವು ನಮ್ಗೆ ಸಹಾಯ ಮಾಡ್ತಿದ್ದೀರಾ. ಹೊಟ್ಟೆ ತುಂಬುತ್ತೆ, ಹಣವೂ ಉಳಿಯುತ್ತೆ.
ಧನ್ಯವಾದಗಳು ಅಣ್ಣ.
ಆ ಕ್ಷಣದಲ್ಲಿ ಆ ಸಣ್ಣ ಇಡ್ಲಿ ಅಂಗಡಿ ಹಳ್ಳಿಯ ಜನರ ಮನಗೆದ್ದಿತು. ಹಳ್ಳಿಯ ಹೋಟೆಲ್ ಒಮ್ಮೆ ಗದ್ದಲವಾಗಿದ್ದ ಜಾಗ ಈಗ ಮೌನದಿಂದ ತುಂಬಿತ್ತು. ಹೋಟೆಲ್ ಮಾಲೀಕ ಶಂಕರ್ ಕೋಪದಿಂದ ಸುತ್ತಲೂ ನೋಡಿದನು.
ಏನಿದು? ಪ್ರತಿದಿನ ಗ್ರಾಹಕರು ಕಡಿಮೆ ಆಗ್ತಿದ್ದಾರೆ. ಇಷ್ಟು ದೊಡ್ಡ ಹೋಟೆಲ್, ಆದ್ರೆ ಕುರ್ಚಿಗಳು ಖಾಲಿ.
ಅಣ್ಣ, ಜನರೆಲ್ರೂ ಲಕ್ಷ್ಮಮ್ಮನ ಇಡ್ಲಿ ಅಂಗಡಿಗೆ ಹೋಗ್ತಿದ್ದಾರೆ. ಅವಳ ಇಡ್ಲಿ ರುಚಿ ಚೆನ್ನಾಗಿದೆ, ಮತ್ತೆ ಬೆಲೆಯೂ ಕಡಿಮೆ.
ಒಬ್ಬ ಅಜ್ಜಿ ನನ್ನ ವ್ಯವಹಾರಕ್ಕೆ ಸ್ಪರ್ಧೆ ಮಾಡ್ತಾಳೇನಾ? ನಾವು ಅದೇ ಬೆಲೆಯಲ್ಲಿ ಮಾರ್ತೀವಿ. ನೋಡೋಣ, ಯಾರು ಅವಳ ಬಳಿ ಹೋಗ್ತಾರೆ ಅಂತ.
ಆದರೆ ಅದೇ ಸಮಯದಲ್ಲಿ ಚಿನ್ನು ಜ್ವರದಿಂದ ಬಳಲತೊಡಗಿದಳು. ಎರಡು ದಿನ ಲಕ್ಷ್ಮಮ್ಮ ಅಂಗಡಿ ತೆರೆಯಲಿಲ್ಲ.
ನಿಧಾನವಾಗಿ ಜನರು ಮತ್ತೆ ಹೋಟೆಲಿಗೆ ಹೋಗತೊಡಗಿದರು. ಎರಡು ದಿನಗಳ ನಂತರ ಚಿನ್ನು ಸ್ವಲ್ಪ ಚೆನ್ನಾಗಿದ್ದಳು. ಲಕ್ಷ್ಮಮ್ಮ ಮತ್ತೆ ಇಡ್ಲಿ ಮಾಡಲು ಆರಂಭಿಸಿದರು. ಆ ದಿನ ಬೆಳಗ್ಗೆ ಅವಳ ಅಂಗಡಿಯಲ್ಲಿ ಗದ್ದಲ ಇರಲಿಲ್ಲ. ಒಬ್ಬ ವೃದ್ಧ ಮಾತ್ರ ಬಂದನು. ಸ್ವಲ್ಪ ಸಮಯದ ನಂತರ ಇನ್ನೊಬ್ಬ ರೈತ ಬಂದನು. ಬೇರಾರೂ ಬಂದಿಲ್ಲ. ಲಕ್ಷ್ಮಮ್ಮ ಸುತ್ತಲೂ ನೋಡಿದಳು. ಖಾಲಿ ಜಾಗ, ಖಾಲಿ ಕುರ್ಚಿ, ತಣ್ಣಗಾಗುತ್ತಿರುವ ಇಡ್ಲಿ. ಅವಳ ಮನಸ್ಸಿನಲ್ಲಿ ಚಿಂತೆ ಹೆಚ್ಚಾಗತೊಡಗಿತು.
ನನ್ನಂಗಡಿ ಇಲ್ಲಿ ನಿಲ್ಲುತ್ತದೆಯಾ? ನಾನು ತಪ್ಪು ಮಾಡಿದ್ದೇನಾ? ಈ ವಯಸ್ಸಿನಲ್ಲಿ ವ್ಯವಹಾರ ಮಾಡಲು ಯತ್ನಿಸಿದ್ದೇ ತಪ್ಪಾ? ಇಲ್ಲ ಮಗು, ಏನೂ ಇಲ್ಲ, ಸ್ವಲ್ಪ ದಣಿವು ಅಷ್ಟೇ. ನೀನು ಬಾ, ಮಲಗೋಣ.
ಅಜ್ಜಿ, ನೀನು ದುಃಖವಾಗಿದೆಯಾ? ಏಕೆ ಮೌನವಾಗಿದೆಯಾ ಅಜ್ಜಿ? ಇಲ್ಲ ಅಜ್ಜಿ, ನಿನ್ನ ಕಥೆ ಕೇಳದೆ ನನಗೆ ನಿದ್ರೆ ಬರುವುದಿಲ್ಲ. ಹೇಳು ಅಜ್ಜಿ.
ಆ ಮಾತು ಲಕ್ಷ್ಮಮ್ಮನ ಮನಸ್ಸಿನಲ್ಲಿ ಮಿಂಚಿನಂತೆ ಹೊಳೆಯಿತು. ನಾನು ದಿನಪೂರ್ತಿ ಅಂಗಡಿ ತೆರೆದರೆ ಮಗುವಿಗೆ ಸಮಯ ಕೊಡಲು ಆಗುವುದಿಲ್ಲ. ಆದರೆ ನಾನು ಬುದ್ಧಿವಂತಿಕೆಯಿಂದ ಯೋಚಿಸಿದರೆ ನಾಳೆಯಿಂದ ನಿಗದಿತ ಸಮಯದಲ್ಲಿ ಮಾತ್ರ ಅಂಗಡಿ ತೆರೆದುಕೊಳ್ಳುತ್ತೇನೆ. ಮುಂದಿನ ದಿನ ಅವಳು ಅಂಗಡಿ ಮುಂದೆ ಒಂದು ಸಣ್ಣ ಫಲಕ ಇಟ್ಟಳು. ಬೆಳಗ್ಗೆ ಆರರಿಂದ ಒಂಬತ್ತು, ಸಂಜೆ ಏಳರಿಂದ ಒಂಬತ್ತು. ಪ್ರಶ್ನೆಗೆ ಸರಿಯಾದ ಉತ್ತರ ಹೇಳಿದರೆ ಸಿಹಿ ಉಚಿತ. ಹಳ್ಳಿಯವರು ಫಲಕ ಓದಿ ಆಶ್ಚರ್ಯಪಟ್ಟರು. ಇದು ಏನು ಹೊಸದು? ಸಿಹಿ ಉಚಿತ ಅಂತೆ. ಕುತೂಹಲ ಹೆಚ್ಚಾಯಿತು. ಬೆಳಗ್ಗೆ ಆರು ಗಂಟೆ. ಲಕ್ಷ್ಮಮ್ಮ ಸಮಯಕ್ಕೆ ಸರಿಯಾಗಿ ಅಂಗಡಿ ತೆರೆದಳು. ಚಿನ್ನು ಅವಳ ಪಕ್ಕದಲ್ಲಿ ಕುಳಿತಳು. ಜನರು ಕುತೂಹಲದಿಂದ ಸೇರತೊಡಗಿದರು. ಅಜ್ಜಿ, ಯಾವ ಪ್ರಶ್ನೆಗೆ ಉತ್ತರ ಹೇಳಬೇಕು?
ಈ ಒಗಟಿನ ಪ್ರಶ್ನೆಗೆ ಉತ್ತರಿಸಿ ನೋಡೋಣ. ತಲೆಯಿಲ್ಲ, ಕೈಕಾಲಿಲ್ಲ, ಮೂಲೆ ಮೂಲೆಯಲ್ಲಿ ಕುಳಿತು ಮಾತನಾಡುತ್ತೆ. ಅದೇನು?
ರುಬ್ಬುಗಲ್ಲು ಅಲ್ವಾ ಅಜ್ಜಿ?
ಹೇ, ಇಲ್ಲ, ಪೂರಕೆನಾ ಅಜ್ಜಿ? ರೇಡಿಯೋ ಅಲ್ವಾ ಅಜ್ಜಿ?
ಸರಿಯಾದ ಉತ್ತರ. ಇದೀಗ ಸಿಹಿ ಉಚಿತ.
ಸಿಹಿಗಿಂತ ಹೆಚ್ಚು ಸಿಹಿಯಾದದ್ದು ಅಜ್ಜಿ ಮಾತುಗಳು. ಅಜ್ಜಿ ಅಂಗಡಿಗೆ ಹೋಗೋಣ, ಇಡ್ಲಿ ಮಾತ್ರ ಅಲ್ಲ, ಮನಸ್ಸಿಗೆ ಹಿತವೂ ಸಿಗುತ್ತದೆ. ನಿಗದಿತ ಸಮಯದಲ್ಲಿ ಮಾತ್ರ ಅಂಗಡಿ ತೆರೆಯುವುದರಿಂದ ಜನರು ಸಮಯಕ್ಕೆ ಸರಿಯಾಗಿ ಬರತೊಡಗಿದರು. ಅವಳು ಕೇವಲ ಇಡ್ಲಿ ಮಾರಲಿಲ್ಲ, ಜ್ಞಾನ ಹಂಚಿದಳು. ಆ ರಾತ್ರಿ ಒಬ್ಬ ನಗರ ಯುವಕ ಮಲ್ಲಿಗೆಪುರಕ್ಕೆ ಬಂದಿದ್ದ. ಯಾವ ಪ್ರಸಿದ್ಧ ಅಂಗಡಿಯೂ ಗೊತ್ತಿರಲಿಲ್ಲ. ಹಸಿವಿನಿಂದ ಏನಾದರೂ ಊಟ ಸಿಗಲಿ ಎಂದು ಹುಡುಕುತ್ತಾ ಅವನು ಅಜ್ಜಿಯ ಸಣ್ಣ ಇಡ್ಲಿ ಅಂಗಡಿ ಮುಂದೆ ನಿಂತನು. ಇಲ್ಲಿ ಊಟ ಸಿಗುತ್ತದಾ?
ಬಾರಪ್ಪ, ಬಿಸಿ ಇಡ್ಲಿ ಇದೆ.
ರಾತ್ರಿ ಸಮಯ. ಒಲೆಯ ಬೆಂಕಿ ಮೃದುವಾಗಿ ಹೊತ್ತಿ ಉರಿಯುತ್ತಿತ್ತು. ಇಡ್ಲಿ ಆವಿಯ ಸುವಾಸನೆ ಗಾಳಿಯಲ್ಲಿ ಹರಡಿತ್ತು. ಮಕ್ಕಳು ಅಜ್ಜಿಯ ಸುತ್ತಲೂ ಕುಳಿತಿದ್ದರು. ನಗರದಿಂದ ಬಂದ ಯುವಕ ಕೂಡ ಪಕ್ಕದಲ್ಲಿ ಗಮನದಿಂದ ಕೇಳುತ್ತಿದ್ದ.
ಅಜ್ಜಿ ನಗುತ್ತಾ ಹೇಳಿದಳು.
ಇದು ನನ್ನ ಬಾಲ್ಯದ ಕಥೆ.
ಒಂದು ಬೇಸಿಗೆ ದಿನ, ತೀವ್ರ ಬಿಸಿಲು. ಒಂದು ಕಾಗೆ ಬಹಳ ದಾಹದಿಂದ ನೀರನ್ನು ಹುಡುಕುತ್ತಾ ಹಾರುತ್ತಿತ್ತು. ಒಂದು ಮನೆಯ ಅಂಗಳದಲ್ಲಿ ಮಣ್ಣಿನ ಮಡಕೆ ಕಾಣಿಸಿತು. ಕಾಗೆ ಸಂತೋಷದಿಂದ ಹಾರಿ ಬಂದು ಒಳಗೆ ನೋಡಿತು. ಆದರೆ ನೀರು ತುಂಬ ಕೆಳಗಿತ್ತು. ಕುಕ್ಕಿನಿಂದ ಮುಟ್ಟಲಾರದೆ ಹತಾಶಗೊಂಡಿತು. ಅದು ಸುತ್ತಲೂ ನೋಡಿತು. ಸಣ್ಣ ಸಣ್ಣ ಕಲ್ಲುಗಳು ಕಾಣಿಸಿಕೊಂಡವು. ಒಂದು ಕಲ್ಲು ತೆಗೆದು ಮಡಕೆಯೊಳಗೆ ಬಿಟ್ಟಿತು. ನೀರು ಸ್ವಲ್ಪ ಮೇಲಕ್ಕೆ ಬಂದಿತು. ಮತ್ತೊಂದು ಕಲ್ಲು, ಮತ್ತೊಂದು ಕಲ್ಲು, ಹೀಗೆ ಒಂದೊಂದಾಗಿ ಹಾಕುತ್ತಾ ಹೋದಂತೆ ನೀರು ನಿಧಾನವಾಗಿ ಮೇಲಕ್ಕೇರಿತು. ದಾಹ ತಣಿದ ತಕ್ಷಣ ಅದರ ಕಣ್ಣುಗಳಲ್ಲಿ ಮತ್ತೆ ಚೈತನ್ಯ ಮೂಡಿತು. ಅದು ರೆಕ್ಕೆಗಳನ್ನು ಬಲವಾಗಿ ಬಡಿದು ಆಕಾಶದತ್ತ ಎತ್ತರವಾಗಿ ಹಾರಿತು.
ನಗರದ ಯುವಕ ಮನಸ್ಸಿನಲ್ಲಿ ಮಾತಾಡಿಕೊಂಡ, ಇದು ಕೇವಲ ಮಕ್ಕಳ ಕಥೆಯಲ್ಲ, ಜೀವನ ಪಾಠ. ಅವನು ಮೌನವಾಗಿ ಮೊಬೈಲ್ ತೆಗೆದು ಅಜ್ಜಿಯ ಕಥೆಯನ್ನು ರೆಕಾರ್ಡ್ ಮಾಡಲು ಆರಂಭಿಸಿದನು. ನಗರಕ್ಕೆ ಹಿಂತಿರುಗಿದ ನಂತರ ಆ ವಿಡಿಯೋವನ್ನು ತನ್ನ ಸಾಮಾಜಿಕ ಜಾಲತಾಣಗಳಲ್ಲಿ ಹಂಚಿದನು. ಕೆಲವು ದಿನಗಳ ನಂತರ ಮಲ್ಲಿಗೆಪುರದ ಸಣ್ಣ ಬೀದಿ ಒಂದು ಹಬ್ಬದಂತೆ ಕಾಣಿಸಿತು. ಕ್ಯಾಮರಾ, ಮೈಕ್, ಹತ್ತಿರದ ನಗರದಿಂದ ಸುದ್ದಿ ತಂಡ ಅಜ್ಜಿಯ ಇಡ್ಲಿ ಅಂಗಡಿಗೆ ಬಂದಿತ್ತು. ಅವರು ಅವಳ ಬದುಕಿನ ಹೋರಾಟವನ್ನು, ಅವಳ ಪ್ರೇರಣೆಯ ಮೂಲವನ್ನು ತಿಳಿದುಕೊಳ್ಳಲು ಬಂದಿದ್ದರು.
ನನ್ನ ಜೀವನದಲ್ಲಿ ನೋವಿತ್ತು, ಮಗನನ್ನ ಕಳೆದುಕೊಂಡೆ. ಆದರೆ ಈ ಮಗು ಉಳಿದಿತ್ತು. ನಾನು ಅಳುತ್ತಾ ಕುಳಿತರೆ ಇದಕ್ಕೆ ಭವಿಷ್ಯವಿರಲ್ಲ ಅನ್ನಿಸಿತು. ಜೀವನದಲ್ಲಿ ನಮ್ಮ ಇಷ್ಟದಂತೆ ಎಲ್ಲವೂ ನಡೆಯೋದಿಲ್ಲ. ಆದರೆ ನಾವು ನಿಷ್ಠೆಯಿಂದ, ಧೈರ್ಯದಿಂದ ಪ್ರಯತ್ನ ಮಾಡುತ್ತಾ ಹೋದರೆ ಒಂದು ದಿನ ಫಲ ಸಿಗುತ್ತದೆ. ಸಣ್ಣ ಕಲ್ಲುಗಳಂತೆ ಹಾಕಿದ ಪರಿಶ್ರಮ ಯಶಸ್ಸಿನ ನೀರನ್ನು ಮೇಲಕ್ಕೆ ತರುತ್ತದೆ.